ಗಣಿತ ಶಿಕ್ಷಕರಿಗಾಗಿ ವಿದ್ಯಾರ್ಥಿಗಳ ಧರಣಿ. ಕಳೆದ ಹಲವು ದಿನಗಳಿಂದ ಗಣಿತ ಶಿಕ್ಷಕಿ ಶಾಲೆಗೆ ಬಾರದ ಹಿನ್ನೆಲೆ ನಮಗೆ ಹೊಸ ಗಣಿತ ಶಿಕ್ಷಕರನ್ನ ನೇಮಿಸಿ ಎಂದು ವಿದ್ಯಾರ್ಥಿಗಳು ಧರಣಿ ಕುಳಿತ ಘಟನೆ ಚಿತ್ತಾಪುರ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ನಡೆದಿದೆ. ಇಂಗಳಗಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಕಳೆದ ಹಲವು ದಿನಗಳಿಂದ ಗಣಿತ ಶಿಕ್ಷಣ ರಜೆ ಮೇಲೆ ಹೋಗಿದ್ದಾರೆ. ನಾವು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದು, ಹೀಗಾದರೆ ನಮ್ಮ ಭವಿಷ್ಯದ ಗತಿ ಏನು? ಕೂಡಲೇ ನಮಗೆ ಹೊಸ ಗಣಿತ ಶಿಕ್ಷಕರನ್ನ ನೇಮಿಸಿ ಎಂದು ಒತ್ತಾಯಿಸಿದ್ದಾರೆ. Mallikarjun Sangolgi, N K S T V four news, Kalaburagi.
ನನ್ನ ಹೆಸರು ಪಲ್ಲವಿ ಅಂತ. ನಾನು ಸರ್ಕಾರಿ ಪ್ರೌಢಶಾಲೆ ಇಂಗಳಗಿ ಇಂಗಳಗಿಯಲ್ಲಿ ಹತ್ತನೇ ತರಗತಿಯಲ್ಲಿ ಓದ್ತಿದ್ದೇನೆ. ನಾನು ಎಂಟನೇ ತರಗತಿಗೆ ಈ ಸ್ಕೂಲಿಗೆ ಬಂದೆ. ಅವಾಗಿನಿಂದ ನಮಗೆ ನಮ್ರತಾ ಟೀಚರ್ ಅಂತ ಗಣಿತ ಶಿಕ್ಷಕಿ ಅವ್ರು ಬರ್ತಾ ಇದ್ರು. ಅಂದ್ರೆ ಮೊದಲು ಫಸ್ಟ್ ಅಂದ್ರೆ ಸ್ಕೂಲ್ ಸ್ಟಾರ್ಟ್ ಆದ ನಂತರ ಬರ್ತಿದ್ರು. ಅರ್ಧ ವರ್ಷದಿಂದ ಅವ್ರು ಲೀವ್ ತಗೊಂಡು ಇದ್ರು. ಈಗ ಮೂರ್ ವರ್ಷ ಬಿ ಹೀಗೆ ಆಗ್ಲತ್ತದ. ಈಗ ಟೆಂತ್, ನಾವ್ ಈಗ ಟೆಂತ್ ಮುಂದೆ ನಮ್ ಭವಿಷ್ಯ ಈಗ ಮ್ಯಾಥ್ಸೇ ಇಲ್ಲ ಅಂದ್ರೆ ಮುಂದೆ ನಮ್ ಭವಿಷ್ಯ ಏನಾಗ್ಬೇಕು? ಅದ್ರ ಸಲುವಾಗಿ ನಮ್ಗೆ ಮ್ಯಾಥ್ಸ್ ಟೀಚರ್ ಬೇಕೇ ಬೇಕು.
ಈಗೇನಮ್ಮ ಅಧಿಕಾರಿಗಳು ಬರತನ ನೀವು ಇಲ್ಲೇ ಕೊಡ್ತೀರಿ?
ಹಾ, ನಾವ್ ಇಲ್ಲೇ ಕೂಡ್ತೀವಿ. ಯಾವ ಹಾ, ಇಲ್ಲೇ ಕೂಡ್ತೀವ್ರಿ.
ಶಾಲೆ ಹೊರಗಡೆನೆ ಕೊಡ್ತೀರಿ? ಮತ್ತೆ ಅಧಿಕಾರಿಗಳು ಬರತನ ಮನೆಗೆ ಹೋಗಂಗಿಲ್ಲ.
ಹೋಗೋದೇ ಇಲ್ಲ ರೀ, ಮನಿಗ್ ಹೋಗೋದಿಲ್ಲ ರೀ.